ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ. ಮೊದಲಿಗೆ ರಾಘು ಬಂದು ಪಲ್ಲವಿಗೆ ಬುದ್ಧಿ ಹೇಳಿರ್ತಾನೆ. ಆಮೇಲೆ ಸರಿ ನಾನು ಹೊರಡ್ತೀನಿ ಅಂತ ಹೇಳಿದಾಗ ಬಂದು ಪಲ್ಲವಿ ಕೂಡ, ಅಣ್ಣ ಸಾರಿ ಅಣ್ಣ, ನೀನು ನನಗೋಸ್ಕರ ಇಷ್ಟೆಲ್ಲ ಮಾಡಿದ್ಯಾ, ಆದರೂ ಕೂಡ ನಾನು ನಿನಗೆ ಕೆಟ್ಟದಾಗಲಿ ಅನ್ನೋದ್ರ ಥರನೇ ನಡ್ಕೋತಾ ಇದ್ದೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಹಾಗಾಗೋದಿಲ್ಲ. ನೀನು ನನಗೆ ಒಳ್ಳೇದು ಮಾಡಬೇಕು ಅಂತ ಎಷ್ಟೆಲ್ಲ ಬಯಸಿದ್ಯಾ, ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಆದರೂ ಕೂಡ ನಾನು ನಿನ್ನ ಜೀವನದಲ್ಲಿ ಒಳ್ಳೇದಾಗಬೇಕು ಅಂತ ಬಯಸ್ತೀನಿ. ಇನ್ನು ಮುಂದೆ ನಾನು ಯಾವಾಗಲೂ ಕೂಡ ನೀನು ಒಳ್ಳೇದನ್ನು ಬಯಸ್ತೀನಿ. ನಿನ್ನ ಜೀವನಕ್ಕೆ ಯಾರು ಸರಿಯಾದ ಜೋಡಿ ಅಂತ ಹೇಳಿ ನನಗೂ ಕೂಡ ಅರ್ಥ ಆಯಿತು ಅಣ್ಣ. ನಿನ್ನ ಜೀವನದಲ್ಲಿ ಝಾನ್ಸಿ ಅದಕ್ಕೇನೆ ನಿನಗೆ ಒಳ್ಳೆ ಜೋಡಿ, ನೀನು ಅವ್ರ ಜೊತೆನೇ ಬದುಕಬೇಕು ಅಂತ ಹೇಳಿದಾಗ ಪಲ್ಲವಿ ಏನು ಹೇಳ್ತಾ ಇದೆಯಾ, ಅದಕ್ಕೆ ಅಂತ ಹೇಳ್ದ್ಯಾ? ಹೌದು, ಅದಕ್ಕೆ ಹೇಗಿದ್ದಾರೆ ಅಣ್ಣ ಅಂತ ಹೇಳಿದಾಗ ಅವಳಿಗೆ ನನ್ನ ನೆನಪು ಮಾತ್ರ ಹೋಗಿರ್ಬೋದು, ಆದರೆ ನಾನು ಏನು ಅನ್ನೋದು ಅವಳಿಗೆ ಅರ್ಥ ಆಗೇ ಆಗುತ್ತೆ. ಅದಕ್ಕೆ ಅವಳ ಜೊತೆನೇ ಇದ್ದರೆ ಅವಳಿಗೆ ಒಳ್ಳೆ ಒಂದು ನೆನಪನ್ನು ಬರೆಸ್ಬೋದು ಅಂತ ಹೇಳಿ ಅವಳ ಜೊತೆ ಕೆಲ್ಸಕ್ಕೆ ಸೇರ್ಕೊಳ್ಳುವಂಥ ಪ್ರಯತ್ನನ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ಆಲ್ the best ಅಣ್ಣ, ಆದಷ್ಟು ಬೇಗ ಅದಕ್ಕೆ ನಾನು ಮನೆ ಕರ್ಕೊಂಡು ಬಾ, ನಾನು ಕೂಡ ಇದನ್ನೇ ಬಯಸ್ತಾ ಇರ್ತೀನಿ ಅಂತ ಹೇಳಿದಾಗ, ನೋಡು ಪಲ್ಲವಿ, ಯಾವುದೇ ಕಾರಣಕ್ಕೂ ನೀನು ಏನಕ್ಕೂ ಭಯ ಪಡ್ಕೋಬೇಡ, ನಿನ್ನ ಜೊತೆ ಈ ಅಣ್ಣ ಇದ್ದೇ ಇರ್ತಾನೆ. ನೀವು ನನ್ನ ಅಣ್ಣ ಅಂತ ಅಂದ್ಕೊಂಡಿಲ್ಲ ಅಂದಿದ್ದ ಕಾಲದಿಂದನೂ ಕೂಡ ನಾನು ನಿಮ್ಮನ್ನು ಮನೆಯವರಾಗೆ ನೋಡ್ಕೊಂಡು ಬಂದಿದ್ದೀನಿ, ಇನ್ನು ಮುಂದೆ ಕೂಡ ಹಾಗೆ ನೋಡ್ಕೋತೀನಿ ಅಂತ ಹೇಳಿ ಹೇಳ್ತಾನೆ. ಸರಿ ಅಣ್ಣ ಬಾಯ್ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾಳೆ. ಇದನ್ನೆಲ್ಲ ಅನಿತಾ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ತುಂಬಾ ಕೋಪ ಮಾಡ್ಕೊಂಡ್ಬಿಡ್ತಾಳೆ. ಝಾನ್ಸಿ ನಿನಗೆ ಅದಕ್ಕೇನಾ ಅಂತ ಹೇಳಿ ಕೋಪ ಮಾಡ್ಕೋತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಯ್ ಮನೆಯಲ್ಲಿ ಲ್ಯಾಪ್ಟಾಪಲ್ಲಿ ಫೈಲ್ ಏನೋ ಸರ್ಚ್ ಮಾಡ್ತಾ ಇರ್ಬೇಕಿದ್ರೆ ರಾಮಾಚಾರಿಗೆ ಕಳಿಸಿರೋ ಪೆನ್ ಡ್ರೈವ್ ಸಿಗುತ್ತೆ. ಅದ್ರಲ್ಲಿ ನೋಡ್ಬಿಟ್ಟು ಫುಲ್ ಖುಷಿ ಆಗ್ಬಿಡ್ತಾನೆ. ಮೇಡಮ್ ಸಿಕ್ತು, ಮೇಡಮ್ ಸಿಕ್ತು ಅಂತ ಹೇಳಿ ಹೇಳ್ತಾನೆ. ಏನು ಸಿಕ್ತು ರಾಯ್ ಅಂತ ಹೇಳಿದಾಗ, ಮೇಡಮ್ ನೀವಿಲ್ಲಿ ನೋಡ್ತಾ ಇರಬೇಕು ಮೇಡಮ್, ಇದನ್ನು ನೋಡಿದ್ರೆ ನೀವಂತೂ ಶಾಕ್ ಹಿಡ್ದೋಗ್ಬಿಡ್ತೀರ, ನಿಮ್ಮ ಜೀವನದಲ್ಲಿ ಇದೊಂದು ದೊಡ್ಡ ಬದಲಾವಣೆ ತಂದ್ಬಿಡುತ್ತೆ ಅಂತ ಹೇಳಿದಾಗ, ಏನೋ ಇಷ್ಟು ಬೇಗ ಆ ಪ್ರಾಜೆಕ್ಟು ಬದಲಾವಣೆ ತರುತ್ತೆ ಅಂತ ನಿನಗೆ ಗೊತ್ತಾಯ್ತಾ ಅಂತ ಹೇಳಿದಾಗ, ಮೇಡಮ್ ಬನ್ನಿ ಮೇಡಮ್ ನೋಡಿ ಮೇಡಮ್ ಏನಿದೆ ರಾಯ್, ಯಾಕೆ ಈ ರೀತಿ ಹುಚ್ಚುಚ್ಚಾಗಿ ಮಾತಾಡ್ತಾ ಇದೆಯಾ? ಮೇಡಮ್ ನಾನು ಹುಚ್ಚುಚ್ಚಾಗಿ ಮಾತಾಡ್ತಾ ಇರೋದಲ್ಲ, ಇದನ್ನ ನೋಡಿದ್ರೆ ನೀವು ಸೈಕು ಸೈಕಾಗಿ ಹೋಗ್ಬಿಡ್ತೀರಾ ಅಂತ ಹೇಳ್ತಾನೆ. ಸೈಕ ಏನು ಲ್ಯಾಂಗ್ವೇಜ್ ಮಾತಾಡ್ತಾ ಇದೆಯಾ, ಏನಿದೆ ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ಹಾಗೆ ಬನ್ನಿ ಮೇಡಮ್ ನೋಡಿ, ಬನ್ನಿ ಮೇಡಮ್ ನೋಡಿ ಅಂತ ಹೇಳಿ ಕರಿತಾ ಇರ್ತಾನೆ. ಅದರಲ್ಲಿ ರಾಮಾಚಾರಿ ಕಳಿಸಿರುವಂತಹ ಆ ಸೀಮಂತದ ಫುಟೇಜಸ್ ಇರುತ್ತೆ. ಝಾನ್ಸಿ ಅದನ್ನು ನೋಡದೆ ಹಾಗೆ ಮುಚ್ಚಿಬಿಡ್ತಾಳೆ. ಮೇಡಮ್ ಯಾಕೆ ಮೇಡಮ್ ಮುಚ್ಚಿದ್ರಿ, ಅದರಲ್ಲಿ ಏನಿದೆ ಅಂತ ನೀವು ನೋಡಬೇಕಾಗಿತ್ತು ತಾನೇ ಅಂತ ಹೇಳಿದಾಗ, ನನಗೆ ಫೈಲ್ ಬೇಕಾಗಿತ್ತು, ಅದು ಸಿಕ್ಕಿದೆ, ಇವಾಗ ಇಂಪಾರ್ಟೆಂಟ್ ಆಗಿರೋದು ಅದು ಇಲ್ಲೇ ಇದೆ, ನೀನು ಸುಮ್ಮ ಸುಮ್ಮನೆ ಏನೇನೋ ತಲೆಹರಟೆ ಮಾತಾಡಬೇಡ ರಾಯ್ ಅಂತ ಹೇಳಿದಾಗ, ಮೇಡಮ್ ಆದರೂ ನೀವು ಇದನ್ನು ನೋಡಬೇಕಾಗಿತ್ತು, ನೋಡು ಸುಮ್ಮನೆ ಮಾತಾಡಿ ಟೈಮ್ ವೇಸ್ಟ್ ಮಾಡಬೇಡ, ನನಗೆ ಇಂಪಾರ್ಟೆಂಟ್ ಕೆಲಸ ಇದೆ ಮೇಡಮ್, ಈ ಪೆನ್ ಡ್ರೈವಲ್ಲಿ ಇರೋದನ್ನ ನೀವು ನೋಡಲೇಬೇಕು, ಇದನ್ನು ನೋಡಲೇಬೇಕು ಅಂತ ಅನ್ಸಿದ್ರೆ ಅವಶ್ಯಕ ಅವಶ್ಯಕತೆ ಬಿದ್ದಾಗ ನಾನು ನೋಡೇ ನೋಡ್ತೀನಿ, ನೀನು ಇದ್ರ ಬಗ್ಗೆ ಸುಮ್ಮನೆ ತಲೆ ಕೆಡಿಸ್ಕೊಬೇಡ, ನಡಿ ಮೊದಲು ಇಲ್ಲಿಂದ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾಳೆ. ಅಯ್ಯೋ ಇದೇನಾಯ್ತಪ್ಪ ದೇವ್ರೇ, ಅಂತೂ ಇದು ಯಾರ ಕೈಗೆ ಸಿಗಬೇಕು ಅವ್ರ ಕೈಗೆ ಸಿಕ್ಕಾಗಿದೆ, ಯಾವಾಗಾದ್ರೂ ನೋಡೇ ನೋಡ್ತಾರೆ. ದೇವ್ರೇ ಒಳ್ಳೆ ಚಾನ್ಸ್, ರಾಮಾಚಾರಿ ಸರ್ ಕಳಿಸಿರೋ ಪೆನ್ ಡ್ರೈವು ಝಾನ್ಸಿ ಮೇಡಮ್ ಬ್ಯಾಗಲ್ಲಿ ಇದೆ ಅಂದರೆ ಇವತ್ತಲ್ಲ ನಾಳೆ ನೋಡೇ ನೋಡ್ತಾರೆ ಅಂತ ಹೇಳಿ ಅರ್ಥ ಅಂತ ಹೇಳಿ ಅಲ್ಲಿಂದ ಖುಷಿಯಾಗಿ ಹೊರಟ್ಬಿಡ್ತಾನೆ. ಸರಿ ಅಂತ ಹೇಳಿ ಅವಳು ಕೂಡ ಬ್ಯಾಗಿಗೆ ಹಾಕೊಂಡು ಅಲ್ಲಿಂದ ಹೋಗ್ತಾ ಇರ್ತಾಳೆ. ಈ ಕಡೆ ತರುಣ್ಗೆ ಫೋನ್ ಮಾಡ್ಬಿಡ್ತಾನೆ. ನೋಡು, ನೀನೇನಾದ್ರೂ ನಿನ್ನ ಫಸ್ಟ್ರೇಷನನ್ನು ನನ್ನ ಮೇಲೆ ತೋರಿಸ್ಕೋಬೇಕು ಅಂತ ಫೋನ್ ಮಾಡಿದ್ರೆ ಬಾಯ್ ಮುಚ್ಕೊಂಡು ಫೋನ್ ಇಟ್ಬಿಡು ಅಂತ ಹೇಳಿದಾಗ, ಸರ್ ಫಸ್ಟ್ರೇಷನ್ ಅಲ್ಲ, sweet sweet news, mind relax ಆಗೋಂಥ ನ್ಯೂಸ್ನ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಮೈಂಡು ರಿಲ್ಯಾಕ್ಸ್ ಆಗೋ ನ್ಯೂಸನ್ನ ನೀನು ನನಗೆ ಕೊಡ್ತಾ ಇದೀಯಾ ಏನು ರಾಯ್ ಅಂತ ಹೇಳಿದಾಗ, ನೋಡಿ ರಾಮಾಚಾರಿ ಅವರು ಆ ಪೆನ್ ಡ್ರೈವ್ನ ಕಳಿಸಿದ್ರಲ್ಲ, ಅದೇ ಚಾರು ಮೇಡಮ್ ಅವ್ರ ಸೀಮಂತದ ಪೆನ್ ಡ್ರೈವು, ಅದು ಝಾನ್ಸಿ ಮೇಡಮ್ ಕೈಗೆ ಸಿಕ್ಕಿದೆ, ಅವ್ರ ಬ್ಯಾಗಲ್ಲೇ ಇದೆ. ಓ ಹೌದಾ, ಹಾಗಿದ್ರೆ ಅದು ಅವ್ರ ಕೈಗೆ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ರು. ಸಿಕ್ಕಿಲ್ಲ ನೋಡಿಲ್ಲ ಅನ್ನೋ ಪ್ರಶ್ನೆನ ಬಿಟ್ಬಿಡಿ ತರುಣ್, ಇವಾಗ ಆ ಬ್ಯಾಗಲ್ಲಿದೆ, ಇವತ್ತಲ್ಲ ನಾಳೆ ನೋಡೇ ನೋಡ್ತಾರೆ, ಅವಾಗಾದ್ರೂ ರಾಘು ಸರ್ ಮತ್ತು ಅವ್ರ ಜೀವನ ಹೇಗಿತ್ತು ಅನ್ನೋದು ಅವ್ರಿಗೆ ಗೊತ್ತಾಗತ್ತಲ್ವಾ ಅಂತ ಹೇಳಿದಾಗ, ಅಂತೂ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಸರಿ ಅಂತ ಹೇಳಿ ಈ ಕಡೆ ತುಳಸಿ ಬಂದ್ಬಿಟ್ಟು ಆ ಫೋಟೋನ ಹಿಡ್ಕೊಂಡು, ಈ ಫೋಟೋನ ನಾನು ಅವ್ರಿಗೆ ತೋರಿಸೇ ತೋರಿಸ್ತೀನಿ, ಈ ಫೋಟೋಯಿಂದ ಆದ್ರೂ ಕೂಡ ಅವಳಿಗೆ ಅವಳ ಮಗಳನ್ನ ನೋಡಿರೋಂತಹ ಖುಷಿ ಸಿಗಲಿ ಅಂತ ಹೇಳ್ತಾ ಇರ್ತಾಳೆ. ತುಳಸಿ ಏನು ಮಾತಾಡ್ತಾ ಇದೆಯಾ ನೀನು, ಅವಳಿಗೆ ಮಗಳು ಫೋಟೋ ತೋರಿಸ್ತೀನಿ ಅಂತ ಇದೆಯಲ್ಲ, ಡೈರೆಕ್ಟಾಗಿ ಅವಳನ್ನೇ ತೋರಿಸ್ಬೋದಲ್ವಾ? ಡೈರೆಕ್ಟಾಗಿ ತೋರಿಸ್ಬಿಟ್ರೆ ಇವಾಗ ನನಗೆ ಬರೋಂಥ ಆಸ್ತಿ ಎಲ್ಲನೂ ಕಳ್ಕೊಂಡು ಬೀದಿಗೆ ಬರಬೇಕು ಅಂತ ಅಂದ್ಕೊಂಡಿದ್ದೀರಾ? ಏನು ಮಾತಾಡಬೇಕು ಏನು ಮಾಡಬೇಕು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಮಾಮ್ ಏನು ಮಾಮ್ ಇದೆಲ್ಲ ಅಂತ ಹೇಳಿದಾಗ, ನೋಡು ನಾನು ಏನು ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ, ಅವತ್ತು ಅವಳನ್ನ ಬದುಕಿಸಿ ಉಳಿಸಿದ್ದು ನಮ್ಗೆ ಇವತ್ತು ಪ್ರಯೋಜನಕ್ಕೆ ಬರ್ತಾ ಇದೆ ಅಂತ ಅಂದಮೇಲೆ ಇವತ್ತು ಅಷ್ಟೇ ಈ ಫೋಟೋನ ನಾವು ಅವಳಿಗೆ ತೋರಿಸಿದ್ರೆ ಅವಳಿಗೆ ನಾವು ತೋರಿಸಿರೋಂಥ ಫೋಟೋದಿಂದ ಒಂದಲ್ಲ ಒಂದಿನ ನನ್ನ ಮಗಳಿಗೋಸ್ಕರ ಏನಾದರೂ ಮಾಡಬೇಕು ಅನ್ನೋದು ಬಂದೇ ಬರುತ್ತೆ. ಅವಳ ಮಗಳು ಪಿಕ್ಚರು ಹೀಗೆ ಇದೆ ಅಂತ ಹೇಳಿ ಅವಳು ಮನಸ್ಸಲ್ಲೇ ಕಲ್ಪನೆ ಮಾಡ್ಕೋತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಯಾವ ಫೋಟೋ ಮ್ಯಾಮ್ ತೋರಿಸು ಅಂತ ಹೇಳಿದಾಗ ಅವಳ ಮಗಳು ಪ್ರಗತಿ ಫೋಟೋನೇ ತೋರಿಸ್ತಾ ಇರ್ತಾಳೆ. ಪ್ರಜ್ಞಾ ಫೋಟೋನ ಏನಕ್ಕಪ್ಪ ಏನಕ್ಕಮ್ಮ ಇದು ತೋರಿಸ್ತಾ ಇದೆಯಾ ಅಂತ ಹೇಳಿದಾಗ, ಇದೇ ಫೋಟೋನ ಮಗಳು ಅಂತ ಹೇಳಿ ನಂಬಿಸಿದ್ರೆ ಮುಂದೆ ಅವಳ ಜೀವನದಲ್ಲಿ ಮಗಳನ್ನ ನೋಡಲೇಬೇಕು ಅನ್ನೋ ಸನ್ನಿವೇಶ ಬರುತ್ತೆ. ಆಗ ಕರ್ಕೊಂಡೋಗಿ ಪ್ರಜ್ಞೆನ ನಮ್ಗೆ ಹೇಗೆ ಬೇಕೋ ಹಾಗೆ ಮಾತಾಡೋ ಥರ ಮಾಡ್ಕೊಂಡ್ರೆ ನಮ್ಮ ಕೆಲಸ ಕೂಡ ಆಗತ್ತೆ ಅಲ್ವಾ ಅಂತ ಹೇಳಿದಾಗ, ವಾವ್ ಮಾಮ್ ಅಂತ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಝಾನ್ಸಿ ಬಂದ್ಬಿಡ್ತಾಳೆ. ವಾವ್ ಸೂಪರ್ ಸೂಪರಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದೀಯ ನೀನು, ನನಗೆ ಗೊತ್ತಿತ್ತು ನೀನು ಸಮಯ ಬಂದಾಗ ನೀನು ಹೇಗೆ ಬೇಕೋ ಹಾಗೆ ಇಡೀ ಜನಗಳನ್ನ ಬದಲಾಯಿಸ್ಕೋತೀಯ, ಸಮಯನೂ ಬದಲಾಯಿಸ್ಕೋತೀಯ ಅಂತ ಹೇಳ್ಬಿಟ್ಟು, ಆದರೆ ಈ ಮಟ್ಟಿಗೆ ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ. ಇನ್ನು ಮುಂದೆ ನೋಡ್ತಾ ಇರು, ನನಗೆ ಹೇಗೆ ಬೇಕಾಗಿ ಬದಲಾಯಿಸ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ತಾತನಿಗೆ ಹೇಗೆ ಈ ಮನೆಗೆ ಏನು ಹೇಳಿ ಬಂದು ಸೇರ್ಕೊಂಡಿದ್ಯಾ ಅನ್ನೋದು ಗೊತ್ತಿಲ್ಲ, ಆದರೆ ನಿನ್ನ ಕೆಟ್ಟ ಉದ್ದೇಶಗಳು ಯಾವುದು ಕೂಡ ಈಡೇರಬಾರ್ದು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಕೋಪ ಮಾಡ್ಕೋತಾ ಇರ್ತಾಳೆ. ಈ ಕಡೆ ಝಾನ್ಸಿ ಅಥವಾ ಅನಿತಾ ನಿಂತಿರ್ತಾಳೆ. ಮನೆ ಕೆಲಸದವ್ಳು ಬಂದ್ಬಿಟ್ಟು ಅಮ್ಮರೇ ಹಾಲು ಅಂತ ಹೇಳ್ತಾಳೆ. ಏನು ಹಾಲು ಕುಡಿಬೇಕಾ? ಯಾವ ಸಂತೋಷಕ್ಕೋಸ್ಕರ ಹಾಲು ಕುಡಿಬೇಕು ನಾನು? ನನ್ನ ಜೀವನದಲ್ಲಿ ಏನು ಒಳ್ಳೇದಾಗಿದೆ ಅಂತ ಹೇಳಿ ಹಾಲು ಕುಡಿಬೇಕು ನಾನು? ಏನು ಅನ್ಕೊಂಡಿದ್ದೀರಾ ನೀವೆಲ್ಲ? ನನ್ನ ಕೈಯಲ್ಲಿ ಅವರಿಬ್ಬರು ಒಂದಾಗೋದನ್ನ ನೋಡಿ ತಡ್ಕೊಳಕ್ಕಾಗದೆ ಒದ್ದಾಡ್ತಾ ಇದ್ದೀನಿ, ನೀವು ಹಾಲು ಕುಡಿಯೋದಕ್ಕೆ ಬಂದಿದ್ದೀರಾ ಅಂತ ಕೇಳ್ತಾ ಇದೀಯಾ ಅಂತ ಹೇಳಿದಾಗ, ಅಮ್ಮೋರೆ ಅದು ಹಾಗಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅವರಿಬ್ರು ಒಂದಾಗೋದನ್ನ ತಡೆಯೋದಕ್ಕೆ ನಾನೇ ಸರಿ, ಅದನ್ನ ನಾನೇ ಸರಿಯಾಗಿ ಮಾಡ್ತೀನಿ ಅಂತ ಹೇಳಿದಾಗ, ಆಗಲ್ಲ ಅಮ್ಮೋರೆ ಅಂತ ಹೇಳ್ತಾಳೆ. ನನಗೆ ಆಗಲ್ಲ ಅಂತ ಹೇಳ್ತಾ ಇದೀಯಾ, ಯಾಕೆ ಯಾಕೆ ಆಗಲ್ಲ ಮೇಡಮ್ ಅವರೇ?
ಆಗ ಅವನು ಸು ತುಂಬಾ ಸುಲಭವಾಗಿದ್ದ, ಅವನು ಏನು ಹೇಳಿದ್ರು ಕೇಳೋ ಥರ ಇದ್ದ. ಆದರೆ ಈಗ ಅವನು ಬದಲಾಗಿದ್ದಾನೆ. ಬದಲಾಗಿರೋದು ಅವನು, ಅವನ ವೇಷ, ಆದರೆ ಅವನ ಜೀವನ ಅಲ್ಲ ಅಂತ ಹೇಳಿ ಹೇಳ್ತಾರೆ. ಸರಿ, ಆದರೆ ಈಗ ಅವನ ಮಾತು ಬದಲಾಗಿದೆ, ಅವನ ನಡವಳಿಕೆ ಕೂಡ ಬದಲಾಗಿದೆ ಅಲ್ವಾ ಅಮ್ಮೋರೆ ಅಂತ ಹೇಳಿದಾಗ ಅವನ ಮಾತು ನಡವಳಿಕೆ ಬದಲಾಗಿರ್ಬೋದು, ಆದರೆ ಅವನು ಅನ್ಕೊಂಡಿರೋದನ್ನ ಆಗೋದಕ್ಕೆ ನಾನು ಬಿಡೋದಿಲ್ಲ. ಆ ಝಾನ್ಸಿ ಹತ್ರ ಹೋಗ್ಬಿಟ್ಟು ಅವಳ ಜೀವನದಲ್ಲಿ ಕೆಲ್ಸಕ್ಕೆ ಅಂತ ಸೇರ್ಕೋಬೇಕು ಅಂತ ಇಷ್ಟೆಲ್ಲ ಮಾಡ್ತಾ ಇದ್ದಾನಲ್ವಾ, ಆಗ್ಲಿ ಬಿಡು, ಅದೇನಾಗುತ್ತೆ ಆಗ್ಲಿ ಬಿಡು, ನಾನು ನೋಡ್ತೀನಿ. ಆದರೆ ಅವರಿಬ್ರು ಒಂದಾಗೋದಕ್ಕೆ ಈ ಅನಿತಾ ಇರೋವರೆಗೂ ಸಾಧ್ಯನೇ ಇಲ್ಲ. ಅವಳನ್ನ ಅತ್ತಿಗೆ ಅಂತ ಒಪ್ಕೊಂಡಿದ್ದಾಳಲ್ವಾ ಇವಳು, ಇವಳಿಗೆ ನೋಡು ಅಂತ ಹೇಳಿ ಕೋಪ ಮಾಡ್ಕೋತಾ ಇರ್ತಾಳೆ. ಈ ಕಡೆ ಝಾನ್ಸಿ ಕೆಲಸ ಮಾಡ್ಕೊಂಡು ನಿಂತಿರ್ತಾಳೆ. ಅಷ್ಟರಲ್ಲಿ ಅನಿತಾ ಪ್ಲ್ಯಾನ್ ಮಾಡ್ಕೊಂಡು ಬಂದು, ಇವನು ಮನೆಗೆ ಬಂದು ನನ್ನ ಎದುರುಗಡೆನೆ ಚಾಲೆಂಜ್ ಮಾಡಿ ಬಂದಿದ್ದಾನೆ, ನನ್ನ ಹೆಂಡತಿ ಜೊತೆ ಸೇರ್ಕೋತೀನಿ ಅಂತ ಹೇಳಿ. ರಾಘವೇಂದ್ರ, ನೀವಿಬ್ರು ಒಂದಾಗೋ ದಾರಿಗೆ ನಾನೇ ಗೋಡೆಯಾಗಿ ನಿಂತ್ಕೋತೀನಿ, ಮುಳ್ಳಿನ ದಾರಿ ಆಗ್ತೀನಿ ಅಂತ ಹೇಳಿ ಕೋಪ ಮಾಡ್ಕೊಂಡು ಅಲ್ಲಿಂದ ಅವಳು ಕೆಲಸ ಮಾಡ್ತಾ ಇರುವಂತಹ ಬಿಲ್ಡಿಂಗ್ ಮೇಲ್ಗಡೆ ಹೋಗ್ತಾ ಇರ್ತಾಳೆ. ನೋಡ್ಲಿ ಅಂತಾನೆ ಅಲ್ಲಿ ಇಟ್ಟಿಗೆನ ಉಂಡಿಸ್ಬಿಟ್ಟು ಹೋಗ್ತಾಳೆ. ಏ ಯಾರೋ ಏನೋ ಮಾಡ್ಕೊಳೋದಕ್ಕೆ ಹೋಗ್ತಾ ಇದ್ದಾರೆ ಬಾ ಅಂತ ಹೇಳಿ ಅಲ್ಲಿಂದ ಓಡ್ ಬರ್ತಾರೆ. ಮೆಟ್ಲು ಹತ್ಕೊಂಡು ಫಾಲೋ ಮಾಡ್ಕೊಂಡು ಬಂದ ತಕ್ಷಣನೇ, ಏಯ್ ಇಡಿಯಟ್, ಏನು ಮಾಡ್ತಾ ಇದೀಯಾ ನೀನು ಅಂತ ಹೇಳಿ ಕೈ ಹಿಡಿದು ಎಳಿತಾಳೆ. ಆಗ ಅನಿತಾ, ನೀನಾ, ಯಾಕೆ ಈ ರೀತಿ ಎಲ್ಲ ಮಾಡ್ತಾ ಇದೀಯಾ? ಸಾರಿ ಸಾರಿ ಝಾನ್ಸಿ, ನನ್ಗೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನನ್ಗಿರೋದಕ್ಕೆ ಇಷ್ಟ ಇಲ್ಲ, ಬಿಟ್ಬಿಡು ನನ್ನ ಅಂತ ಹೇಳಿದಾಗ, ಏ ಇಡಿಯಟ್, ಏನಾಗಿದೆ ನಿನ್ಗೆ? ನನ್ನ ಎದುರುಗಡೆನೇ ಒಂದು ಹುಡುಗಿ ಈ ಥರ ಎಲ್ಲ ಮಾತಾಡೋದನ್ನ ಸಹಿಸ್ಕೊಳ್ಳೋದಕ್ಕೆ ನಾನು ಆಗೋದಿಲ್ಲ, ಅದೇನಾಗಿದೆ ಹೇಳು, ನಾನು ಸರಿ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ನಾನು ಅವತ್ತೇ ಹೇಳಿದ್ದೆ ಅಲ್ವಾ, ನನ್ನ ಜೀವನದಲ್ಲಿ ಎರಡು ಸಲ ಮದುವೆ ನಿಂತೋಯ್ತು ಅಂತ ಹೇಳಿ, ಆ ಹುಡುಗ ಇನ್ನೊಂದು ಹುಡುಗಿ ಜೊತೆ ಆಟ ಆಡೋದಕ್ಕೆ ಅಂತ ಹೇಳಿ ಜೀವನದಲ್ಲಿ ಹೋಗ್ತಾ ಇದ್ದಾನೆ, ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನಿರೋದಕ್ಕಾಗ್ತಾ ಇಲ್ಲ, ಅದಕ್ಕೆ ಅವನೇನಾದ್ರೂ ಮಾಡ್ಕೋಬೇಕು, ನೀನು ಯಾಕೆ ಈ ಡಿಸಿಷನ್ ತೊಗೊಳೋದಕ್ಕೆ ಬಂದಿದ್ಯಾ, ಅವ್ನು ಯಾರು ತೋರಿಸು, ಅವನಿಗೆ ನಾನು ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಝಾನ್ಸಿ, ನನ್ನ ನಾಟಕ ಕಣ್ಣೀರು ಇದಕ್ಕೆಲ್ಲ ಕರಗ್ಬಿಟ್ಟಿದ್ಯಲ್ವಾ, ನೋಡ್ತಾ ಇರು, ಇವಾಗ ನಿನ್ನ ಗಂಡನ ಹೇಗೆ ನಿನ್ನಿಂದನೇ ದೂರ ಮಾಡ್ತೀನಿ, ಅದು ನಿನಗೆ ಗೊತ್ತಿಲ್ಲದೆ ಇರೋ ಥರ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಆಗ ಸರಿ ಫೋಟೋ ತೋರಿಸ್ತೀನಿ ನಾನು, ಇವನೇ ಅವನು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ರಾಘವೇಂದ್ರನ ಫೋಟೋ ತೋರಿಸೋದಕ್ಕೆ ಅಂತ ಹೇಳಿ ನೋಡ್ತಾ ಇರ್ತಾಳೆ. ಇದಿಷ್ಟು ಬುಧವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.